ಬೆಳವಣಿಗೆಗಳಾಗ್ತಾ ಇದೆ ಅಂತ. ಅದರಲ್ಲೂ ಮಧ್ಯಾಹ್ನದ ನಂತರ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಎಲ್ಲಾ ಪಕ್ಷದಲ್ಲೂ ಕೂಡ ಈಗಾಗಲೇ ಅಸಮಾಧಾನ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಳ್ತಾ ಇದೆ. ಅದರಲ್ಲೂ ಕೂಡ ನಾವು ಬಿಜೆಪಿ ಬಗ್ಗೆ ಮಾತನಾಡೋದಾದ್ರೆ ಅಸಮಾಧಾನಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸಾಕಷ್ಟು ಜನ ಬಿಜೆಪಿ ಪಕ್ಷವನ್ನ ಬಿಟ್ಟು ಆ ಕಾಂಗ್ರೆಸ್ ಪಕ್ಷ ಸೇರುವಂತ ಸಾಧ್ಯತೆಗಳು ಕೂಡ ಇದೆ. ಅದೊಂದು ಪಾರ್ಟ್, ಅದು ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಾವು ಮಾತನಾಡ್ತಾ ಹೋಗೋಣ. ಈಗ ನಾವು ಸುಮಲತಾ ಅವರ ಬಗ್ಗೆ ಮಾತನಾಡೋದಾದ್ರೆ ಈಗ ಕೆಲ ಹೊತ್ತುಗಳ ಹಿಂದೆ ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡಿದ್ರು. ಸುಮಲತಾ ಅವರ ಮಾತಿನ ಹಿಂದಿನ ಮರ್ಮ ಏನಿರ್ಬಹುದು? ಯಾಕಂದ್ರೆ ರೆಬಲ್ ಲೇಡಿ ಅಂತಾನೆ ಕರೆಸ್ಕೊಳ್ತಾ ಇದ್ರು, ಮಂಡ್ಯದಿಂದನೇ ನಾನು ಸ್ಪರ್ಧೆ ಮಾಡ್ತೀನಿ ಅಂತಾನೂ ಕೂಡ ಹೇಳ್ತಾ ಇದ್ರು. ಈಗ ಏಕದಮ್ ಅವರು ಇಲ್ಲ ಬಿಜೆಪಿ ಏನ್ ಹೇಳುತ್ತೋ ಅದಕ್ಕೆ ನಾನು ಬದ್ಧಳಾಗಿದ್ದೀನಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಸ್ಪರ್ಧೆ ಮಾಡಲ್ವಾ ಹಾಗಾದ್ರೆ ಸುಮಲತಾ ಅವರು?
ಆ, ನನಗನ್ಸತ್ತೆ ಪೂರ್ಣಿಮಾ, ಒಂದು ಸುಮಲತರು ಕ್ಲೆವರ್ ಮೂವ್ ತಗೊಂಡಿದ್ದಾರೆ ಅಂತ ಅನ್ಸತ್ತೆ. ಯಾಕಂದ್ರೆ ಕಳೆದ ಬಾರಿಯ ಚುನಾವಣಾ ಸಂದರ್ಭವೇ ಬೇರಿತ್ತು. ಅಂಬರೀಶ್ ಅವರ ನಿಧನದ ಬಳಿಕ ಆ ಒಂದು ಜನಾಭಿಪ್ರಾಯ ಅನುಕಂಪ ಸುಮಲತಾ ಪರ ಇತ್ತು.
ಅನುಕಂಪ
ಆಮೇಲೆ ಕಾಂಗ್ರೆಸ್ನವರು ಸಂಪೂರ್ಣವಾಗಿ ಒಳಗಿಂದ ಒಳಗಡೆ ಸಪೋರ್ಟ್ ಮಾಡಿದ್ರು. ಬಿಜೆಪಿ ಅವರ ಓಪನ್ ಸಪೋರ್ಟ್ ಸುಮಲತಾ ಅವರಿಗಿತ್ತು. ಹಾಗಾಗಿ ಗೆಲುವು ಈಸಿ ಆಗುವಂತ ಸಂದರ್ಭ ಇತ್ತು. ಬಟ್ ಈ ಈ ಬಾರಿ ಆ ಪರಿಸ್ಥಿತಿ ಇಲ್ಲ. ಈ ಬಾರಿ ಕಾಂಗ್ರೆಸ್ನವರು ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಕೋಟಿಕುಲ ಸ್ಟಾರ್ ಚಂದ್ರವನ್ನ ಹಾಕಿದ್ದಾರೆ.
ಸ್ಟಾರ್
ಈ ಕಡೆ ಜೆ ಡಿ ಎಸ್ನವರಿಗೆ ಬಿಜೆಪಿ ಅವರು ಸೀಟ್ ಬಿಟ್ಟು ಕೊಟ್ಟಿದ್ದಾರೆ. ಸೀಟ್ ಬಿಟ್ಟು ಕೊಟ್ಟ ಕಾರಣ ಬಿಜೆಪಿ ಅವ್ರದ್ದು ಕೂಡ ಸಪೋರ್ಟ್ ಇಲ್ಲ, ಕಾಂಗ್ರೆಸ್ನವ್ರದ್ದು ಕೂಡ ಸಪೋರ್ಟ್ ಇಲ್ಲ. ಸ್ವತಂತ್ರವಾಗಿ ಈ ಬಾರಿ ಸ್ಪರ್ಧೆ ಮಾಡಿದ್ರೆ ಆರು ವರ್ಷ ಐದು ವರ್ಷ ಹಿಂದೆ ಇದ್ದಂತಹ ಅನುಕಂಪದ ಆ ಲಾಭ ಈ ಬಾರಿ ಕೂಡ ಇರಲ್ಲ. ಐದು ವರ್ಷಕ್ಕೆ ಆ ಅನುಕಂಪದ ಅಲೆ ತುಂಬಾ ಡೌನ್ ಆಗಿರುತ್ತೆ. ಈ ಎಲ್ಲಾ ಕ್ಯಾಲ್ಕುಲೇಷನ್ ನೋಡಿಕೊಂಡ್ರೆ ಸುಮಲತಾ ಅವ್ರದ್ದು ಕ್ಲೆವರ್ ಮೂವ್ ಅನ್ಸತ್ತೆ. ಮತ್ತೊಂದು ಕಡೆ ಸುಸೈಡಲ್ ಅಂತ ನನಗೆ ಅನ್ಸತ್ತೆ. ರಾಜ್ಯ ಯಾವುದೇ ರಾಜಕಾರಣ ತೆಗೆದುಕೊಂಡ್ರು ಕೂಡ ಜನರ ಮಧ್ಯೆ ಇದ್ರೆ ಅದರ ಬೆಲೆ ಬೇರೆ. ನೀವು ಸೋಲ್ತಿರೋ ಗೆಲ್ತಿರೋ ಅಥವಾ ಸುಮ್ಮನೆ ಇರ್ತಿರೋ ಅದು ಸೆಕೆಂಡ್ರಿ. ಬಟ್ ಅಲ್ಲೊಂದು ಪವರ್ ಇರುತ್ತೆ ನಿಮಗೆ, you are be will be a power centre.
ಹೌದು
ಆದ್ರೆ ಇಲ್ಲಿ ಹೀಗಾಗ ಆಗ್ತಿಲ್ಲ. ಸುಮಲತಾ ಅವರು ಮಂಡ್ಯದಿಂದ ಸಂಪೂರ್ಣವಾಗಿ ಹೊರಗೆ ಬರ್ತಿದ್ದಾರೆ. ಆ ಮೂಲಕ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿಕೂಟವನ್ನ ಗಟ್ಟಿಗೊಳಿಸಿದ್ದಾರೆ. ಜೆ ಡಿ ಎಸ್ ನ ನಿನ್ನೆ ಮೊನ್ನೆ ನಡೀತಿರುವ ಘಟನಾವಳಿಗಳನ್ನು ನೋಡಿದ್ರೆ ಜೆ ಡಿ ಎಸ್ ನವರು ಮೈತ್ರಿ ಮುರಿದುಕೊಳ್ಳುವಂತಹ ಮಾತುಗಳನ್ನು ಕೂಡ ಸ್ಪಷ್ಟವಾಗಿ ಅಮಿತ್ ಶಾ ಅವರಿಗೆ ರವಾನಿಸಿದ್ರು. ಒಂದು ವೇಳೆ ಸುಮಲತಾ ಅವರು ಇವತ್ತು ನಡ್ಡಾ ಅವರ ಮಾತಿಗೆ ಮಣಿಯದೆ ಇಂಡಿಪೆಂಡೆಂಟ್ ಆಗಿ ನಾನು ಮಂಡ್ಯದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ತಾರೆ, ಅದು hundred percent J D S ಮತ್ತು ಬಿಜೆಪಿಯ ಮೈತ್ರಿ ಮುರಿದುಕೊಳ್ಳಿಕ್ಕೆ ಬಿಗ್ ರೀಸನ್ ಆಗ್ತಿತ್ತು.
ಹೌದು,
ಆ ಆ ನಿಟ್ಟಿನಲ್ಲಿ ಬಿಜೆಪಿಯವರು ಇವತ್ತು ಒಂದು ಹಂತದಲ್ಲಿ ಗೆದ್ದಿದ್ದಾರೆ ಸುಮಲತಾ ಅವರನ್ನು ಕನ್ವಿನ್ಸ್ ಮಾಡೋ ಮೂಲಕ. ಇನ್ನೊಂದು ನಾವು ನಿನ್ನೆ ಚರ್ಚೆ ಮಾಡಿದಂತ ವಿಚಾರ, ಸುಮಲತಾ ಅವರಿಗೆ ಚಿಕ್ಕಬಳ್ಳಾಪುರದ ಆಫರ್ ನೀಡಿದ್ದಾರೆ ಅನ್ನುವಂಥದ್ದು. ಇವತ್ತು ಇಲ್ಲ, ತಿರಸ್ಕಾರ ಮಾಡಿಲ್ಲ, ಇವತ್ತಿನ ಮಟ್ಟಿಗೆ ತಿರಸ್ಕಾರ ಮಾಡ್ದಂಗಿಲ್ಲ.
ಅದನ್ನ ಕೂಡ ನಯವಾಗಿ ತಿರಸ್ಕಾರ ಮಾಡಿದ್ರು ಅವರು. ಅಂದ್ರೆ ಎಲ್ ಹಾ
ಬಟ್ ಮಂಡ್ಯದಿಂದ ಅವರು ವಾಪಸ್ ಬಂದಿರೋದು ಗ್ಯಾರಂಟಿ. ಮುಂದಿನ ಆಫರ್ಗಳ ಬಗ್ಗೆ, ಮುಂದಿನ ಆಪ್ಷನ್ಸ್ಗಳ ಬಗ್ಗೆ ನಾನು ನಾಳೆ ಅಮಿತ್ ಶಾ ಅವ್ರ ಜೊತೆಗೆ ಚರ್ಚೆ ಮಾಡ್ತೀನಿ ಅಂತೇಳಿ ಹೇಳಿ ಬಂದಿದ್ದೀನಿ ಅಂತ ಸುಮಲತಾ ಅವರೀಗ ಡೆಲ್ಲಿಯಲ್ಲಿ ಮಾತನಾಡ್ತಾ ಹೇಳಿದ್ರು. ಅದರ ಅರ್ಥ ಒಂದು ವೇಳೆ ಸುಮಲತಾ ಅವರು ಬಲಿಜ ಮತ್ತು ಒಕ್ಕಲಿಗ ಓಟ್ಗಳನ್ನ ನಂಬಿಕೊಂಡು ಚಿಕ್ಕಬಳ್ಳಾಪುರದ ಸ್ಪರ್ಧೆ ಮಾಡಿದ್ರು ಕೂಡ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಬಿಜೆಪಿ ಅವರು ಬೇರೆ ಏನಾದ್ರು ಆಫರ್ ಕೊಟ್ಟಿರ್ಬೋದು, ಮುಂದೆ ರಾಜ್ಯಸಭೆಗೋ ವಿಧಾನ ಪರಿಷತ್ತಿಗೋ ಆಯ್ಕೆ ಮಾಡ್ತೀವಿ ಅಂದ್ರೆ ಹಿಂಬಾಗಿಲ ರಾಜಕಾರಣಕ್ಕೆ ಆ ಇವರನ್ನ ಸುಮಲತಾ ಅವರನ್ನ ಸಜ್ಜುಗೊಳಿಸ್ತಾ ಇರ್ಬೋದು. ಸುಮಲತಾ ಅವರು ಕ್ಲಿಯರ್ ಕಟ್ ಆಗಿ ಅನೌನ್ಸ್ ಮಾಡಿದ್ರೆ ನಾನು ಬಿಜೆಪಿಗೆ ಜಾಯಿನ್ ಆಗ್ತಾ ಇದ್ದೀನಿ, ಬಿಜೆಪಿ ಅವರು ಏನ್ ಹೇಳ್ತಾರೆ ನಾನು ಅದನ್ನ ಕೇಳ್ತೀನಿ. ಬಿಜೆಪಿ ಅವರು ಇಲ್ಲಿ ಹೇಳುವಂಥದ್ದು ತುಂಬಾ ಸ್ಪಷ್ಟ, ಜೆ ಡಿ ಎಸ್ಗೆ ನೀವು ಬೆಂಬಲ ಕೊಡಿ, ಮಂಡ್ಯದಿಂದ ಹೊರಗೆ ಬನ್ನಿ ಅಂತ ಹೇಳಿ. ಹಾಗಾಗಿ ಮಂಡ್ಯದ ಮಟ್ಟಿಗೆ ಟೆನ್ಷನ್ ಕ್ಲಿಯರ್ ಆಗಿದೆ. ನಿನ್ನೆ ಇದ್ದಂತಹ ಗೊಂದಲ, ನಿನ್ನೆ ಅವರು ಫ್ಲೈಟ್ ಹತ್ತೋ ಸ್ಪೀಡ್ ನೋಡ್ಬೇಕಿತ್ತು, ಅವರು ಫ್ಲೈಟ್ ಹತ್ತುವಂತ ಇದ್ದಂತ ಕಾನ್ಫಿಡೆನ್ಸ್, ನನಗೆ ಮಂಡ್ಯ ಸೀಟ್ ಸಿಗತ್ತೆ, ಇನ್ ಕೇಸ್ ಸಿಗದಿದ್ರು ಕೂಡ ನಾನು ಪಕ್ಷೇತರಾಗಿ ನಿಂತೆ ನಿಂತೆ ನಿಲ್ತೀನಿ, ಅಂಬರೀಷ್ ಅಭಿಮಾನಿಗಳು ನನ್ನ ಫಾಲೋವರ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ, ಅವರ ಆಯ್ಕೆ ಮತ್ತು ಇಚ್ಛೆ ಕೂಡ ಅದೇ ಆಗಿತ್ತು ಅಂತ ಅವರು ಹೇಳಿಕೊಂಡೇ ಹೋದ್ರು.
ಪಕ್ಷೇತರರಾಗಿ.
ಬಟ್ ಓವರ್ ನೈಟ್ ನಿನ್ನೆ ಎರಡೂವರೆಯಿಂದ ಇವತ್ತು ಸಂಜೆ ಐದು ಗಂಟೆ ಆಲ್ಮೋಸ್ಟ್ ಹದಿನೈದು ಗಂಟೆಗಳ ಅವಧಿಯಲ್ಲಿ ಬಹಳಷ್ಟು ನೀರು ಬದಲಾಗಿದೆ. ಮಂಡ್ಯ ಮತ್ತು ಬೆಂಗಳೂರಿನ ನೀರು ಕುಡಿದು ವಿಮಾನ ಹತ್ತಿದಂತಹ ಸುಮಲತಾ ಅವರು ಡೆಲ್ಲಿ ನೀರು ಕುಡಿದ ತಕ್ಷಣ ಚೇಂಜ್ ಆಗಿಬಿಟ್ಟಿದ್ದಾರೆ.
ಹೌದು, ಅದರ ಜೊತೆಗೆ ಮೊನ್ನೆ ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ ಅನ್ನ ನಾವು ಕೇಳ್ತಾ ಇದ್ವಿ. ಅಲ್ಲೇ ಒಂದ್ ಕಡೆ ಗೊತ್ತಾಗುತ್ತೆ ಕುಮಾರಸ್ವಾಮಿ ಅವರು ಎಲ್ಲೋ ಒಂದ್ ಕಡೆ ಸುಮಲತಾ ಅವರ ಬಗ್ಗೆ ಬಹಳ ಸಾಫ್ಟ್ ಆಗಿ ಮಾತನಾಡ್ತಾರೆ, ಹೊಂದಾಣಿಕೆ ಬಗ್ಗೆನೂ ಕೂಡ ಮಾತನಾಡ್ತಾರೆ.
ಹೌದು,
ಆಗ್ಲೇ ರಾಜ್ಯದ ಜನತೆಗೂ ಕೂಡ ಗೊತ್ತಿತ್ತು, ಯಾಕಂದ್ರೆ ಇವರ ಮುನಿಸು ಎಲ್ಲವನ್ನ ಕೂಡ ಲೋಕಸಭೆ ಚುನಾವಣೆಯಿಂದನೂ ಕೂಡ ನೋಡ್ಕೊಂಡು ಬರ್ತಾನೆ ಇದ್ರು. ಕಳೆದ ಲೋಕಸಭೆ ಚುನಾವಣೆಯಿಂದನೂ ಕೂಡ ಅದು ಕಂಟಿನ್ಯೂ ಆಗ್ತಾನೆ ಇತ್ತು. ಆದ್ರೆ ಕುಮಾರಸ್ವಾಮಿ ಅವರ ಮಾತು ಆಗ್ಲೇ ಗೊತ್ತಾಯ್ತು, ಇಲ್ಲ ಇದು ಜೆ ಡಿ ಎಸ್ಗೆನೆ ಸೀಟು ಕನ್ಫರ್ಮ್ ಅನ್ನೋದು.
ಅಲ್ಲ, ಮಂಡ್ಯ ಸೀಟು ಜೆ ಡಿ ಎಸ್ಗೆ ಕನ್ಫರ್ಮ್ ಅನ್ನೋದು ತುಂಬಾ ಸ್ಪಷ್ಟವಾಗಿತ್ತು ಮುಂಚೆನೆ. ಮಂಡ್ಯ ಮತ್ತು ಹಾಸನ ಬಿಟ್ಟು ಜೆ ಡಿ ಎಸ್ನ ರಾಜಕಾರಣ ನಡೆಯೋದೇ ಇಲ್ಲ. ಅವರು ಮೈತ್ರಿ ವಿಚಾರ ಬಂದಾಗಲೂ ಕೂಡ ಈ ಎರಡು ಸೀಟ್ ಕೊಡಿ, ಆಮೇಲಿದ್ದ ಆಮೇಲೆ ಡಿಸೈಡ್ ಮಾಡೋಣ ಅಂತ ಲಾಸ್ಟ್ ಜೂನ್ ಜೂನ್ ಜುಲೈಯಲ್ಲಿ ಯಾವಾಗ ಫಸ್ಟ್ ಮಾತುಕತೆ ಆಯ್ತು ಅಮಿತ್ ಶಾ ಅವ್ರ ಜೊತೆಗೆ, ಆವಾಗಲೇ ಅದು ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಅವತ್ತೇ ಮಂಡ್ಯ ಮತ್ತು ಹಾಸನವನ್ನು ಒಪ್ಪಿಕೊಂಡಿದ್ರು ಕೂಡ. ಬಟ್ ಇದ್ದಂತಹ ಮುಳ್ಳು, ಅಂದ್ರೆ ಮುಳ್ಳು ಅಂದ್ರೆ sense not in a negative sense, ಇದ್ದಂತಹ ಒಂದು ಅಡೆತಡೆ ಇದ್ದಂಥದ್ದು ಸುಮಲತಾ ಅವರು. ಸುಮಲತಾ ಅವರ ಡಿಸಿಷನ್ ಏನಾಗಿರುತ್ತೆ, ಸಿಟ್ಟಿಂಗ್ ಎಂ ಪಿ ಅಷ್ಟು ಈಸಿಯಾಗಿ ಯಾರು ಕೂಡ ಬಿಟ್ಟುಕೊಡಲ್ಲ. ಬಿಜೆಪಿಯಲ್ಲಿ ಇದ್ದವರೇ ತನ್ನ ತನ್ನ ಕ್ಷೇತ್ರವನ್ನ ಇನ್ನೊಬ್ಬರಿಗೆ ಬಿಟ್ಟು ಕೊಡ್ಲಿಕ್ಕೆ ಬಹಳ ಹಿಂದೇಟಾಗಿದ್ಕೊಂಡು ನಿನ್ನೆ ಮೊನ್ನೆ ದಿವಸ ಭಾರಿ ಗೊಂದಲ ಆಗ್ತಿದೆ, ಬೆಂಕಿ ಹೊತ್ತಿ ಉರಿತಾ ಇದೆ ಕಮಲದಲ್ಲಿ, ಅದು ಎಲ್ಲಾ ಐದು ಎಲೆಗಳು ಕೂಡ ಹಿಂಗೆ ಬಾಡಿ ಬಿದ್ದಿದ್ದಾವೆ. ಇಂತಹ ಪರಿಸ್ಥಿತಿಯಲ್ಲಿ ಪಕ್ಷೇತರಾಗಿದ್ದುಕೊಂಡು ಬಿಜೆಪಿಗೆ ಸಪೋರ್ಟ್ ಮಾಡಿದಂತ ಸುಮಲತಾ ಅಷ್ಟು ಈಸಿಯಾಗಿ ಸೀಟನ್ನ ಜೆ ಡಿ ಎಸ್ಗೆ ಬಿಟ್ಟು ಕೊಡ್ತಾರೆ ಅನ್ನುವಂಥ ನಿರೀಕ್ಷೆ ಯಾರಿಗೂ ಇರಲಿಲ್ಲ. ಬಟ್ ಇವತ್ತು ಸಂಜೆ ಐದು ಗಂಟೆ ನಾಲ್ಕೂವರೆ ನಾಲ್ಕು ಮುಕ್ಕಾಲ ಅಂದಾಜಿಗೆ ನಡ್ಡಾ ಅವರನ್ನ ಭೇಟಿ ಮಾಡಿ ಬಂದ ಸುಮಲತಾ ಹೇಳಿದ, ನಾನು ಬಿಜೆಪಿಯವರ ಮಾತು ಕೇಳ್ತೀನಿ, ಅದರ ಅರ್ಥ ಅವರು ಮಂಡ್ಯದಿಂದ ಹೊರಗೆ ಬರ್ತಾರೆ, ಮಂಡ್ಯ ಕಣದಲ್ಲಿ ಈ ಬಾರಿ ಸುಮಲತಾ ಇರಲ್ಲ, ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮಧ್ಯೆ ಡೈರೆಕ್ಟ್ ಫೈಟ್ ಆಗತ್ತೆ.
ಹ್ಮ್ ಕಾಂಗ್ರೆಸ್
ಸ್ಟಾರ್ ಸ್ಟಾರ್ ಚಂದ್ರು, ದೊಡ್ಡ ಕುಲ ಕೋಟಿ ಕುಲ ಸ್ಟಾರ್ ಚಂದ್ರು ಮತ್ತು ಜೆ ಡಿ ಎಸ್ ನಿಂದ ಯಾರು ಅನ್ನೋದು ಇಪ್ಪತ್ತೈದು ತಾರೀಕಿಗೆ ಡಿಸೈಡ್ ಆಗುತ್ತೆ. ಇವತ್ತು ಕೋರ್ ಕಮಿಟಿ ಮೀಟಿಂಗ್ ಕೂಡ ಆಯ್ತು. ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಗೆ ಭಾರಿ ಒತ್ತಡ ಇದೆ. ಆ ಹೈಕಮಾಂಡ್ ನಿಂದ ನಿನ್ನೆ ಕೊಟ್ಟ ಸಂದೇಶ ಅಮಿತ್ ಶಾ ಅವರು ಕೂಡ ಹೇಳಿದ್ದು, ನೀವು ಸ್ಪರ್ಧಿಸಿದ್ರೆ ಓಕೆ, ಇಲ್ಲಾಂದ್ರೆ ಬೇರೆಯವ್ರಿಗೆ ಕೊಡಿ, ನಿಖಿಲಿಗೆ ಬೇಡ ಅನ್ನುವಂಥ ಒಂದು ಮಾತನ್ನ ಆ, ತುಂಬಾ ಸ್ಪಷ್ಟವಾಗಿ ಅಮಿತ್ ಶಾ ಹೇಳಿದ್ರಂತೆ.
ಕುಮಾರಸ್ವಾಮಿ ಅವರು ಸ್ಪರ್ಧೆ.
ಜೆ ಡಿ ಎಸ್ ನ ಮೂಲಗಳು ನಮಗೆ ಕೂಡ ಹೇಳಿರುವಂತದ್ದು. ಆ ಹಾಗಾಗಿ ಸ್ಟ್ರೈಟ್ ಫೈಟ್ ಅಂತ confirm J D S versus Congress ಈ ಬಾರಿ ಮಂಡ್ಯದಲ್ಲಿ. ಆದ್ರೆ ಕಳೆದ ಬಾರಿ ಇದ್ದಂತ ಸ್ಟಾರ್ಡಮ್ ಅಂತ ಈ ಬಾರಿ ಇರಲ್ಲ.
ಎಕ್ಸಾಕ್ಟ್ಲಿ.
ಕಳೆದ ಬಾರಿ ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಮಂಡ್ಯ ಒಂದೇ ಗಮನ ಸೆಳೆದಿತ್ತು. ಬೇರೆ ಎಲ್ಲಾ ಇನ್ನೂರ ಐನೂರ ನಲವತ್ತೆರಡು ಕ್ಷೇತ್ರಗಳು ನಗಣ್ಯ ಆಗಿದ್ದು, ಇನ್ಕ್ಲೂಡಿಂಗ್ ಕಾಶಿ ಅಂದ್ರೆ ವಾರಣಾಸಿ, ದೊಡ್ಡ ದೊಡ್ಡವರಿದ್ದಂಥದ್ದು ಅಮೇಥಿ, ಆ ವಯನಾಡು, ಎಲ್ಲದಕ್ಕಿಂತ ಮೀರಿಸಿದಂತಹ ಒಂದು ತುಂಬಾ ಕ್ಯೂರಿಯಸ್ ಆಗಿದ್ದಂಥ, ತುಂಬಾ ಟಫ್ ಫೈಟ್ ಇದ್ದಂಥದ್ದು, ತುಂಬಾ ರೋಚಕ ಹಣಾಹಣಿ ಇದ್ದಂಥದ್ದು ಮಂಡ್ಯ.
ಮಂಡ್ಯ
ಬಟ್ ಈ ಬಾರಿ ಆ ಒಂದು ಕ್ಯೂರಿಯಾಸಿಟಿ ಮತ್ತೆ ಆ ಒಂದು ಆ ಅದನ್ನ ಹೇಳ್ತಾರೆ ಅದಕ್ಕೆ ರಣರೋಚಕ ಅಂತಾರಲ್ಲ, ರಣರೋಚಕ ಸಮರ ಅಂತೂ ಈ ಬಾರಿ ಮಂಡ್ಯದಲ್ಲಿ ಕಾಣ.
ಅಂದ್ರೆ ಅಂದ್ರೆ ನಿಮ್.